ಸರ್, ನಿಜ ನಿಜ. ತಾವು ಈಗ ಏನು ಕೇಳಿದರೆ ಅದಕ್ಕೆ ಹೇಳಿದೆ. ಈಗ ನಾವೆಲ್ಲ ಅವ್ರನ್ನ ಕರಿತಾ ಇದ್ವಿ, ಆಡಿಯೋ ಕಂಪನಿ ಅವ್ರನ್ನ ಕರೀತಾ ಇದ್ವಿ, ಏನು ಇವತ್ತು ರನ್ನಿಂಗ್ ಪ್ರೊಡ್ಯೂಸರ್ಸ್ ಇದ್ದಾರಲ್ಲ ಅವ್ರನ್ನೆಲ್ಲ ಕರೀತಾ ಇದ್ವಿ. ಯಾರು ಯಾರು ಯಾವ ಥರ ಅವ್ರ ಮೇಲೆ ಅವಲಂಬನೆ ಇಟ್ಕೊಂಡಿದ್ದಾರೋ ಅದನ್ನೆಲ್ಲ ಚರ್ಚೆ ಮಾಡಿ ಕೂಲಂಕುಷವಾಗಿ ಪರ್ಮನೆಂಟಾಗಿ ಏನಾರ ಒಂದು ಸಜೆಷನ್ ಇದು ಮಾಡೋದಾ ಅನ್ನೋದನ್ನು ನಮ್ಮ ಮೈಂಡಲ್ಲಿದೆ.
ಸರ್, ಈ ಘಟನೆ ಆದ್ಮೇಲೆ ಅವ್ರನ್ನ
ಅವರು ಕ್ಷಮಾಪಣೆ ಹೇಳ್ದೇ ಇದ್ದರೆ ಯಾವ ರೀತಿವರೆಗೂ ನಾವು ಹೋಗೋಕೆ ಸಿದ್ಧವಾಗಿದ್ವಿ.
ಆಯ್ತು, ಈಗ ಘಟನೆ ಆದ್ಮೇಲೆ ಫಿಲಂ ಚೇಂಬರ್ ಇಷ್ಟು ದಿನ ಆದ್ರೂ ಒಂದ್ ಸಂಪರ್ಕ ಮಾಡ್ಬೋದಿತ್ತಲ್ವಾ? ಎಂತೆಂಥದೋ ಸಿನಿಮಾಗಳಿಗೆ ಕರ್ಕೊಂಬಂದು ಆಡ್ಸೋರ ಹತ್ರ ಕಾಂಟ್ಯಾಕ್ಟ್ ಇರುತ್ತೆ, ಯಾಕೆ ಮಾಡ್ಲಿಲ್ಲ ಅಂತ?
ಯಾವ ಪ್ರಯತ್ನಕ್ಕೂ ಅವರು
ಸರ್
ಯಾವ ಪ್ರಯತ್ನಗಳು ಮಾಡೇ ಇಲ್ವಲ್ಲ ಚೇಂಬರ್?
ಸಿಕ್ಕಿಲ್ಲ ಸರ್.
ಸರ್
ನಾವೆಲ್ಲ ಪ್ರಯತ್ನ ಪಟ್ಟಿದ್ದೀವಿ,
ಅಂದ್ರೆ ಚೇಂಬರ್ ಅಷ್ಟೊಂದು ವೀಕಾ ಸರ್?
ಪ್ರಯತ್ನ ಪಟ್ಟಿದ್ದೀವಿ,
ಇಲ್ಲ ಇಲ್ಲ ಸರ್, ಇಲ್ಲ ಸರ್,
ಒಂದು ಕಾಂಟ್ಯಾಕ್ಟ್ ಮಾಡಕ್ ಆಗಿಲ್ವಾ
ಪ್ರಯತ್ನ ಪಟ್ಟಿದ್ದೀವಿ,
ನಾವು ಆ್ಯಕ್ಚುಲಿ
ಸರ್? ಪ್ರಯತ್ನ ಹೇಳ್ತಾರೆ, ಅದನ್ನ ಪ್ರಯತ್ನ ಪಟ್ಟು ನಿಮ್ ಕಡೆ ನಿಮ್ಮಿಂದನೇ ಆಗಿಲ್ಲ ಅಂದ್ರೆ ಮತ್ತೆ ಕನ್ನಡಿಗರಿಗೆ ಅವ್ರು ಏನ್ ಮರ್ಯಾದೆ ಕೊಡ್ತಾರೆ?
ಸಂಪರ್ಕಕ್ಕೆ ಸಿಕ್ಕಿಲ್ಲ, ಸಂಪರ್ಕಕ್ಕೆ ಸಿಕ್ಕಿಲ್ಲ ಸರ್.
ಸರ್ ನಾವು ಹೇಳೋದು ಕೇಳಿ ಸರ್, ನಾವು Actually ನಾವು ವೇವ್ಸ್ ಪ್ರೋಗ್ರಾಮ್ಗೆ ಬಾಂಬೆಲಿದ್ವಿ.
Mobile switch off.
ಹಾಗೂ ಕೆಲವು ನಮ್ಮ ಮಿತ್ರರಿಗೆಲ್ಲ ಕೆಲವು ನಮ್ಮ ಸ್ಟೇಟ್ಮೆಂಟ್ಗಳು ಕೊಟ್ಟಿದ್ವಿ. ಭಾರಿ ತಪ್ಪು ಅವ್ರು ಮಾತಾಡಿರೋದು, ಅವ್ರು ಮಾತಾಡಬಾರ್ದಾಗಿತ್ತು.
ಸರಿ ಅಲ್ಲ ಸರ್, ಸಂಪರ್ಕ ಮಾಡೋ ಸಾಧ್ಯತೆ ಇರ್ಲಿಲ್ಲ ಅಂದ್ರೆ ಕನ್ನಡ ಸಿನಿಮಾಗಳಿಗೆ ಆಡುವಂತ ಅವಕಾಶಗಳು ಹೆಂಗಾಗುತ್ತೆ?
ಈ ಇನ್ಸಿಡೆಂಟ್ ಆದ್ಮೇಲೆ ಸಂಪರ್ಕಕ್ಕೆ ಸಿಗ್ತಾ ಇಲ್ವಾ ಅವರು?
ನಿಜ ಈಗ ಈ ಈ ಇನ್ಸಿಡೆಂಟ್ ಆದಮೇಲೆ ಎಲ್ಲನೂ ಇದು ಮಾಡ್ಕೊಂಡು ಕೂತವ್ರೆ.
ಸರ್, ಇವಾಗ ಅಸಹಕಾರನ ಬ್ಯಾನ, ಅಸಹಕಾರನ ಬ್ಯಾನ
ಆ ಅದು ನೋ ಕೋಆಪ್ರೇಷನ್ ಬ್ಯಾನ್ ಯಾವ ರೀತಿ ಮಾಡಬೇಕು ಅಲ್ಲಮ್ಮ, ಬ್ಯಾನ್ ಯಾವ ರೀತಿ ಮಾಡಬೇಕು, ಎಷ್ಟು ದಿನ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಜೊತೆ ಚರ್ಚೆ ಮಾಡಿ. ನಿರ್ಮಾಪಕರಿದ್ದಾರೆ, ಆಡಿಯೋ ಕಂಪನಿಯವರು ಇದ್ದಾರೆ, ಅವ್ರದ್ದು ಕೆಲವು ಅರ್ಧಂಬರ್ಧ ಆಗಿರುತ್ತೆ, ಅಂಥವೆಲ್ಲ ತಿಳ್ಕೊಂಡ್ಬಿಟ್ಟು ನಾವು
ಸರ್, ಈಗ ಒಂದ್ ವೇಳೆ ಕ್ಷಮೆ ಕೇಳಿದ್ರೆ ಒಂದ್ ವೇಳೆ
ಹಾಂ
ಸರ್, ಈಗ
ಕ್ಷಮೆ ಕೇಳಿದ್ರೆ ಮತ್ತೆ ಅವಕಾಶ ಕೊಡ್ತೀರಾ?
ಸರ್, ಬಹಿರಂಗವಾಗಿ ಎಂಟೈರ್ ನಮ್ಮ ಕರ್ನಾಟಕದ ಜನತೆಗೆ ಕ್ಷಮಾಪಣೆ ಕೇಳಿದಾಗ ನಾವು ಮಧ್ಯಾಹ್ನ ಚರ್ಚೆ ಮಾಡಿ ಏನು ಮಾಡಬೇಕು ಅನ್ನೋದು ನಾವು ತೀರ್ಮಾನ ಮಾಡ್ತೀವಿ
ಮ್ಯೂಸಿಕ್ ಡೈರೆಕ್ಟರ್ನ ಕರ್ದಿದ್ದಾರೆ
ಅಲ್ಲ ಸರ್,
ಸರ್.
ಸರ್. ಈಗ ಮ್ಯೂಸಿಕ್ ಡೈರೆಕ್ಟರ್ನ ಮತ್ತೆ ಸಿಂಗರ್ಸ್ ಅನ್ನ ಕರ್ದಿದ್ದೀರಾ, ಅವ್ರಿಬ್ರೇನೆ ಇರೋದಾ?
ಕ್ಷಮೆ ಕೇಳಿದ ತಕ್ಷಣ ಮತ್ತೆ ಅವಕಾಶ ಕೊಟ್ರೆ ಏನ್ ಅರಿವಾಗುತ್ತೆ ಅವ್ರಿಗೆ? ಇಷ್ಟು ದಿನ ಆದ್ರೂ ಕೇಳ್ಬೋದಿತ್ತಲ್ವಾ? ಇಷ್ಟು ದಿನಾನೇ ಕೇಳಿಲ್ಲ ಅಂದ್ಮೇಲೆ.
ಬೇರೆ ಮ್ಯೂಸಿಕ್ ಡೈರೆಕ್ಟರ್ಗಳಿಲ್ವಾ? ಅವ್ರಿಬ್ರಿಗೆ
ಇಲ್ಲ ಇಲ್ಲಮ್ಮ, ಇವತ್ತು ಎಮರ್ಜೆನ್ಸಿಯಾಗಿ ಕರೆದಿದ್ವಿ. ಅವರು ಧರ್ಮ ಅವರು ಎಲ್ಲರ ಹತ್ರನೂ ಮಾತಾಡಿದ್ದಾರೆ, ಆನ್ಲೈನಲ್ಲಿ ಮಾತಾಡ್ಕೊಂಡ್ಬಿಟ್ಟು ಔಟ್ಪುಟ್ ಅವ್ರು ಹೇಳ್ತಾರೆ ಏನಂತ.
ಅದಲ್ಲ, ಅಸಹಕಾರ
ಮತ್ತೆ
ಸಂಗೀತ ಸಂಯೋಜಕರು, ನಿರ್ದೇಶಕರ ಸಂಘ, ನಿರ್ಮಾಪಕರ ಸಂಘ ಇದೆ ಸರ್.
ಹೌದು ಸರ್.
ಬರೀ ಬರೀ ಮಾತಲ್ಲಿ ಹೇಳಿದಾರ ಅಥವಾ ಒಂದು ಲೆಟರ್ ಮುಖಾಂತರ ನಾವು ಅವರಿಗೆ ಅಸಹಕಾರ ಕೊಡ್ತೀವಿ? ಆಲ್ರೆಡಿ ಧರ್ಮ ಮತ್ತೆ ಮೇಡಮ್ ಅವ್ರು ಬಿಟ್ಟರು ಬೇರೆ ಯಾರು ಬಂದಿಲ್ಲ. ಹರಿಕೃಷ್ಣ ಅವ್ರು ಇರ್ಬೋದು, ಅರ್ಜುನ್ ಜನ್ಯ ಇರ್ಬೋದು, ಅಜನೀಶ್ ಲೋಕನಾಥ್, ರವಿ ಬಸ್ರೂರು, ಸಾಧು ಕೋಕಿಲ ಅವರು ಕೂಡ ಅಕಾಡೆಮಿಯಲ್ಲಿ ಇದ್ದಾರೆ. ಸೊ ಆದ್ರೂ ಕೂಡ ಅವ್ರು ಬಂದಿಲ್ಲ. ಸೊ ಅವ್ರ ಅಸಹಕಾರ ತೋರಿಸ್ತಾರೋದಕ್ಕೆ ಏನ್ ಗ್ಯಾರಂಟಿ?
ಸಾಧು ಅವ್ರದ್ದು ಮಾತಾಡಿದ್ವಿ ಸರ್, ನಾವು ಸಾಧು ಅವ್ರ ಹತ್ರ ಮಾತಾಡಿದ್ವಿ.
ಈಗ ನಿನ್ನೆ ನಿನ್ನೆ ಈ ವಿಷಯವಾಗಿ
ಹಾಂ
ಅವ್ರು ಮಾತಾಡ್ಲಿ ಬಾ, ಸಂಘದ ಅಧ್ಯಕ್ಷರು.
ಸರ್, ಧರ್ಮ ಸರ್, ಅಧ್ಯಕ್ಷರದ್ದು ಹಾಕ್ಬಿಡ್ಲಿ ಕಂಪ್ಲೀಟ್ ಆಗಿ, ಆಮೇಲೆ ನೀವು.
ಸರಿ ಸರಿ, ಅಲ್ಲ ಅವ್ರು ಹೇಳ್ತಿರೋದಕ್ಕೆ ನಾನು
ಅಲ್ಲಿ ಆಡಿಯೋ ಸಿಗಲ್ಲ ಸರ್,
ಅಲ್ಲ, ಅದೇ
ಮಾಡಿ ಮಾಡಿ ಮಾತಾಡಿ.
ಆಡಿಯೋ ಸಿಗಲ್ಲ ಅಲ್ಲಿ, ಅವ್ರು ಮಾತಾಡಿದ್ದು ರೆಕಾರ್ಡ್ ಆಗಲ್ಲ
ಅಲ್ಲ, ಅದೇ.
ಹಾಂ ಕೇಳಿ ಸರ್, ಕೇಳಿ ಸರ್.
ಅವ್ರ ಅಸಹಕಾರ ತೋರಿಸ್ತಾರೆ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಸರ್?
ಈಗ ತಾನೇ ಚರ್ಚೆ ಮಾಡಿದ್ವಿ ಸರ್, ಅವರು ಆಲ್ರೆಡಿ ಫೋನಲ್ಲಿ ಮಾತಾಡ್ತೀವಿ ಸರ್,
ಅಲ್ಲ, ಸಭೆಗೆ ಬಂದಿಲ್ವಲ್ಲ ಸರ್?
ಅವ್ರು ಮಾತಾಡ್ಕೊಂಡಿದ್ದಾರೆ.
ಮಾತಾಡಿದ್ವಿ.
ಸರ್. ಆಯ್ತು, ಇದಕ್ಕೆ
ಕೊಡ್ತಾರೆ ಸರ್. ಇನ್ಮೇಲೆ ನಾವು ಪತ್ರ ಮುಖೇನ ಎಲ್ಲರಿಗೂ ಲೆಟರ್ ಕಳಿಸ್ತೀವಿ ಸರ್. ಈ ಥರ ನಾವು ಅಸಹಕಾರ ತೋರಿಸಿದ್ದೀವಿ ನಮ್ಮ ಇಂಡಸ್ಟ್ರಿಯಿಂದ, ನೀವು ಯಾರು ಅವ್ರನ್ನ ಎಂಟರ್ಟೈನ್ ಮಾಡಬೇಡಿ ಅಂತೇಳಿ ನಾವು ಎಲ್ಲರಿಗೂ ಲೆಟರ್ ಮುಖೇನ ಕಳಿಸ್ತೀವಿ.
ಸರ್, ಈಗ ಕ್ಷಮೆ ಕೇಳಿದ್ರು ಕೂಡ ಅವ್ರಿಗೆ ಮುಂದಿನ ದಿನಗಳಲ್ಲಿ ಅವಕಾಶ ಕೊಡಬಾರ್ದು ಅನ್ನೋ ಸಾಕಷ್ಟು ಜನರ ಆಕ್ರೋಶ ಆಗಿದೆ. ಮೊನ್ನೆ ಬಂದಂತ ಕನ್ನಡ ಪರ ಸಂಘಟನೆಯವರು ಅದೇ ಹೇಳಿದ್ರು, ಇದು ಕ್ಷಮಿಸುವಂತದ್ದಲ್ಲ, ಕ್ಷಮೆ ಕೇಳಿದ್ರು ಕೂಡ ಅವ್ರು ಬೇಡ, ನಮ್ಮ ಭಾಷೆಯಲ್ಲಿ ಇರೋರಿಗೆ ಆಡಕ್ ಅವಕಾಶ ಕೊಡಿ, ನಮ್ಮ ಪ್ರತಿಭೆಗಳಿಲ್ವಾ ಅಂತಾರೆ. ಇದಕ್ಕೆ ನಿರ್ಧಾರ ಏನು?
ಸರ್, ಇಡೀ ಇಂಡಸ್ಟ್ರಿನೇ ಬೇಡ ಅಂದಾಗ ನಾವು ಖಂಡಿತ ಬೇಡ ಸರ್ ನಮಗೆ ಅಂತವ್ರು ಬೇಕಾಗಿಲ್ಲ ಅಂತವ್ರು.
ಯಾರಾದ್ರೂ ಕರ್ಸಿ ಅವರನ್ನ ಹಾಡು ಹೇಳ್ಸಿದ್ರೆ ಏನ್
ಇಲ್ಲ ಇಲ್ಲ ಅಲ್ಲಲ್ಲಮ್ಮ, ನಾವು ಏನು
ಅದನ್ನ
ಖಂಡಿತ ಕ್ರಮ ತಗೊಳ್ತೀವಮ್ಮ. ಅಲ್ಲಲ್ಲ, ಅಟ್ಲೀಸ್ಟ್ ನಮ್ಮಲ್ಲಿ ಇಲ್ಲಿ ಏನು ನಮ್ಮ ಏನು ಮೆಂಬರ್ಸ್ ಆಗಿರ್ತಾರೋ ಅವ್ರು ಯಾರು ಮಾಡಿದಾಗ ಅವ್ರಿಗೆ ನಾವು ಯಾವ ರೀತಿ ಕ್ರಮ ತಗೊಳ್ಳೋದು ಅನ್ನೋದು ಮುಂದಿನ ದಿನಗಳಲ್ಲಿ ನಾವು ನಿಮ್ಗೆ ತಿಳಿಸ್ತೀವಿ.
ಸರ್, ಮ್ಯೂಸಿಕ್ ಡೈರೆಕ್ಟರ್ ಅಸೋಸಿಯೇಷನ್ ಇಂದ ಅವ್ರು ನಮಸ್ಕಾರ
ಮಾತಾಡಿ.
ಸರ್, ಈಗ ಒಂದೊಂದು ಇನ್ಸಿಡೆಂಟ್ ಆದಾಗ ಚಿತ್ರರಂಗ ಯಾರೇ ಸಣ್ಣ ಕೆಲಸ ಮಾಡಿ ಬೇರೆ ಊರಿಂದ ಬಂದು ಅವ್ರ ನಂಬರ್, ಅವ್ರ ಅವ್ರ ಡಾಟಾಗಳನ್ನೆಲ್ಲ ನೀವು ಇಟ್ಕೋಬೇಕು ಚೇಂಬರ್ ಅವರು.
ಖಂಡಿತ ಇದೆ ಸರ್. ಈಗ ಸೌಲಭ್ಯ ಸಿಗ್ತಾ ಇಲ್ಲ ಸರ್, ಈಗ ಸಿಗ್ತಾ ಇಲ್ಲ ಸರ್.
ಚೇಂಬರ್ ಎಷ್ಟು ಗಟ್ಟಿ ಯೋಚನೆ ಆಗುತ್ತೆ.
ಅಲ್ಲಲ್ಲ, ಈ ಇನ್ಸಿಡೆಂಟ್ ಆದ್ಮೇಲೆ ಸರ್ ಸರ್ ಅದೆಲ್ಲ ಮಾತಾಡ್ಬೇಡಿ ಸರ್. ಈ ಇನ್ಸಿಡೆಂಟ್ ಆದ್ಮೇಲೆ ಅಯ್ಯಪ್ಪ ಯಾರ ಕೈಗೂ ಸಿಗ್ತಾ ಇಲ್ಲ. ಹೌದು.
ಇಲ್ಲಿ ತನಕ ನೋಡ್ತಾರೆ, ಒಂದು ಒಂದು ಘಟನೆಗೆ ಒಂದು ಹೋರಾಟಕ್ಕೆ ಯಾರು ಕೂಡ ಬರಲ್ಲ, ಕಲಾವಿದರು ಬರಲ್ಲ, ನಿರ್ದೇಶಕರು ಬರಲ್ಲ. ಎಷ್ಟು ದಿನ ಆಯ್ತು ಸರ್, ಅಷ್ಟು ವರ್ಷದಿಂದ ಬರ್ತಾನೆ ಇದೀವಿ. ಒಂದು ಹೋರಾಟಕ್ಕೆ ಯಾರು ಬಂದು ದನಿ ಸೇರಿಸ್ತಾರ, ಅವರು ಒಗ್ಗೂಡ್ತಾರ? ಒಂದು ಇಲ್ಲ. ಎಷ್ಟೊಂದು ಬರ್ಕೊಳ್ಳೋದು.
ಯಾವ ಸರ್? ಸರ್, ಕಾವೇರಿ ಹೋರಾಟ ಬಂದಾಗ ಬಂದಿಲ್ವ ಸರ್ ಎಲ್ಲರೂ?
ಕಾವೇರಿ ವಿಚಾರ ತುಂಬಾ ದೊಡ್ಡ ವಿಚಾರ ಅದನ್ನ.
ಹಾ.
ಇಲ್ಲಿ ಇಂಡಸ್ಟ್ರಿ ಸಂಬಂಧಪಟ್ಟ
ಇಂಡಸ್ಟ್ರಿ ಸಂಬಂಧಪಟ್ಟಾಗಲೂ ನಾವು ಕರೆದಾಗ ಎಲ್ಲರೂ ಬರ್ತಾ ಇದ್ದಾರೆ ಸರ್. ಸರ್, ನಾವು ಸಣ್ಣದು ಹೆಲ್ತ್ ಹೆಲ್ತ್ ಕ್ಯಾಂಪ್ ಮಾಡಿದ್ವಿ, ಅದಕ್ಕೆಲ್ಲ ಆಗಿದ್ರು.
ಸರ್, ವಾಣಿಜ್ಯ ಮಂಡಳಿ ಏನೇ ಮಾಡಲಿ ಕಲಾವಿದರ ಸಂಘ ನಮ್ಗೆ ಸಂಬಂಧ ಇಲ್ಲ ಅನ್ನೋ ತರಾನೇ ಇರುತ್ತೆ ಸರ್.
ಇಲ್ಲ ಸರ್.
ಎಲ್ಲ ಕಲಾವಿದರು ಬಂದಿದ್ರು.
ಸರ್, ನಾನು ಇದ್ರ ವಿಷಯವಾಗಿ ರಾಗ್ನೈನ್ ಅವ್ರ ಹತ್ರ, ದೊಡ್ಡಣ್ಣವ್ರ ಹತ್ರನೂ ಮಾತಾಡಿದ್ವಿ. ಇಷ್ಟಲ್ಲೇ ನಮ್ಮ ನಾಯಕ ನಟರೆಲ್ಲನೂ ಒಂದು ಕ- ಒಂದ್ ಕಡೆ ಸೇರಿಸ್ತೀವಿ ಅಂತಾನು ಹೇಳಿದ್ದಾರೆ.
For your kind information, ಆದಾಗ ಮಂಡ್ಯದಿಂದ ಅಂಬರೀಷ್ ಅಣ್ಣ ಎಡಗೈಯಲ್ಲಿ ರಾಜೀನಾಮೆ ಬಿಸಾಕ್ಬಿಟ್ರು.
ಒಂದೇ ಟೈಮ್ ನಡೆಯುತ್ತೆ ಸರ್.
ಅದು ಆಗ
ಅಲ್ಲ, ದಯವಿಟ್ಟು ಎಲ್ಲ ತಲೆಯಲ್ಲಿ ಇಟ್ಕೊಳ್ಳಿ. ಕಲಾವಿದರ ಸಂಘ ಬರಲ್ಲ ಅನ್ನೋದನ್ನ ಹೇಳ್ಬೇಡಿ ಅಂತ.
ಯಾರಿದ್ದಾರೆ ಸರ್? ಚಿತ್ರರಂಗದ ಪರವಾಗಿ ನಿಂತು ಮಾತಾಡೋರು
ಕಲಾವಿದರ ಸಂಘ ಈಗ ಅಲ್ಲ, ಅವಾಗ ಅಂಬರೀಷ್ ಅವ್ರ ಕಾಲದಲ್ಲಿ ಖಂಡಿತ ಇತ್ತು, ಒಪ್ಕೋತೀವಿ. ಈಗ ಆ ಒಗ್ಗಟ್ಟು ಇಂಡಸ್ಟ್ರಿ ಇಲ್ಲ ಒಪ್ಕೊಂಡಿದೆ.
ಸರ್, ಈಗಲೂ ಇದೆ. ಆ ತಪ್ಪು ತಿಳ್ಕೊಂಡಿದ್ರೆ ಈಗಲೂ ಇದೆ ಇಂಡಸ್ಟ್ರಿ ಸರ್. ಇಲ್ಲ ಅಂದ್ರೆ ಮೊನ್ನೆ ಎಲ್ಲ ಕರೆದಾಗ ಎಲ್ಲರೂ ಬಂದಿದ್ರಲ್ಲ ಸರ್.
ಸರ್,
ತಮ್ಮ ಮೀಡಿಯಾದಲ್ಲಿ ಹೇಳಿದ್ರ ಎಲ್ರು
ನಮ್ಮ ಹತ್ರ ಎಷ್ಟು ಬೈಕ್ಸ್ ಇದೆ, ಇಂಡಸ್ಟ್ರಿ ಒಗ್ಗಟ್ಟಿಲ್ಲ, ಚಿತ್ರೋದ್ಯಮ ಮುನ್ನಡೆಸೋರಿಲ್ಲ ಅಂತ.
ಈ ಮೊನ್ನೆ ಆದಾಗ ಶಿವಣ್ಣ ಬರ್ಲಿಲ್ರಾ?
ಇಲ್ಲ, ಹಾ. ಬಂದಿಲ್ವಾ?
ಎಲ್ಲ ಬಂತು.
ಧ್ರುವ ಅವ್ರು ಬಂದಿಲ್ವಾ?
ಮುರಳಿ, ವಿನೋದ್ ರಾಜು,
ಮುರಳಿ ಬಂದಿಲ್ವಾ? ವಿನೋದ್ ರಾಜ್ ಬಂದಿಲ್ವಾ? ಯಾರು ಎಲ್ಲ?
ಸರ್, ಆ ಥರದ ಕಾರ್ಯಕ್ರಮ ಅಲ್ಲ ಸರ್, ಚಿತ್ರೋದ್ಯಮ.
ವಿಚಾರ
ಸರ್, ಇಷ್ಟರಲ್ಲೇ ಎಲ್ಲರನ್ನ ಸೇರಿಸ್ತಾ ಇದ್ವಿ ಇದೇ ವಿಷಯಕ್ಕೆ. ಇನ್ನೊಂದಿನ ನಾವು ನಿಮ್ಮ ತಮ್ಮನ್ನೆಲ್ಲ ಆಹ್ವಾನ ಮಾಡ್ತೀವಿ, ಬನ್ನಿ. ಏನು ಅವರು ನೀವು ಏನು ಸಾರಿ ಹೇಳಿದ್ರೆ ಏನು ಮಾಡಬೇಕು, ಸಾರಿ ಹೇಳ್ದೆ ಇದ್ರೆ ಏನು ಮಾಡಬೇಕು ಅಂತ ಹೇಳಿದ್ರಲ್ಲ, ಅದನ್ನು ಚರ್ಚೆ ಮಾಡಿ ನಾವು ತೀರ್ಮಾನ.
ಎಷ್ಟು ದಿನ ಚರ್ಚೆ ಮಾಡ್ತಾರೆ? ಇನ್ಸಿಡೆಂಟ್ ಆಗಿ ಎಷ್ಟು ದಿನ ಆಯ್ತು?
ಸರ್, ಇದೇ ವಾರದಲ್ಲಿ.
ಸರ್, ಎಲ್ಲ
ಹಾ.
ನಿಮ್ಮ ಮಾತು ಯಾರು ಮರ್ಯಾದೆ ಕೊಟ್ಟು ಬರಲ್ಲ ನೀವು ಕರ್ದಾಗ್ಲೇ ಇಂಡಸ್ಟ್ರಿಗೆ. ಅದನ್ನೇ ಹೇಳ್ತಿರೋದು.
ಸರ್, ನಾವು ಇವತ್ತು ಯಾರು ಕರೆದಿಲ್ಲ.
ಅಲ್ಲಿವರೆಗೂ ನಾನ್ ಕೋಆಪರೇಷನ್.
ಸರ್, ನಿಮ್ಮ ಅಭಿಪ್ರಾಯ ಬ್ಯಾನ್ ಮಾಡ್ಬೇಕು ಅಥವಾ ಹಿಂಗೆ ಮುಂದುವರ್ಸ್ಬೇಕು
ಮೇಡಮ್, ಒಂದು ತ್ರೀ ಫೋರ್ ಡೇಸಲ್ಲೇ ನಿಮಗೆ ಅದನ್ನು ಹೇಳ್ತೀವಿ ಯಾವ ರೀತಿ ಮಾಡಬೇಕಂತೇಳಿ.
ಸರ್, ಈಗ ಹಿಂಗೆ
ಸರ್, ಎಲ್ಲದಕ್ಕೂ ಒಂದು ಕ್ಷಮಾಪಣೆ ಅನ್ನೋದು ಇದ್ದೇ ಇರುತ್ತಲ್ವಾ, ಅದು ಕೇಳಿ.
ಸರ್, ಎರಡನೇ ವಿಡಿಯೋದಲ್ಲಿ ಕ್ಷಮಾಪಣೆ ಕೇಳಿದ್ದಲ್ಲ ಅವ್ರು ಯಾವ ರೀತಿ ಕೇಳಿದ್ದಾರೆ ಅಂತ ನಿಮಗೆ ಗೊತ್ತಿದೆ.
ಕ್ಷಮಾಪಣೆ ಕೇಳಿಲ್ಲ,
ಕೇಳಿಲ್ಲ, ಸಮರ್ಥನೆ ಮಾಡಿದಾರೆ ಅಷ್ಟೇ.
ಸಮರ್ಥನೆ ಮಾಡಿದ್ದಾರೆ.
ಅಲ್ಲೂ ಕೂಡ ಗೂಂಡಾಗಳು ಅಂತ ಹೇಳಿದ್ದಾರೆ.
ಅಲ್ಲ, ಸಮರ್ಥನೆ ಮಾಡಿದ್ದಾರೆ, ಯಾವುದೇ ರೀತಿಯ ಕ್ಷಮಾಪಣೆ ಕೇಳಿಲ್ಲ.
ನಿರ್ದೇಶಕರ ಸಂಘ.